ಕೌನ್ ಬನೇಗಾ ಕರೋಡ್ಪತಿಯಿಂದ ನಿಮಗೆ ಲಕ್ಕಿ ಡ್ರಾ.
ಇತ್ತೀಚಿನ ರಾಯಚೂರು ಸೆಪ್ಟೆಂಬರ್ ಹತ್ತು ದಿನಗಳಲ್ಲಿ ವಂಚನೆ ಪ್ರಕರಣಗಳ ಹೆಚ್ಚಾಗಿ ನಡೆಯುತ್ತಿದ್ದು, ಸಾರ್ವಜನಿಕರು ಇದಕ್ಕೆ ಬಲಿಯಾಗುತ್ತಿದ್ದಾರೆ. ಬಜಾಜ್ ಫೈನಾನ್ಸಿಯಲ್ ಮೂಲಕ ಸಾರ್ವಜನಿಕರಿಗೆ ವಂಚನೆ ಪ್ರಕರಣಗಳು ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದೆ. RBI ಸಹ ಕಟ್ಟುನಿಟ್ಟಿನ ನಿಯಮಗಳನ್ನು ಅಳವಡಿಸಿದ್ದು, ಎಲ್ಲ ಬ್ಯಾಂಕ್ ಮತ್ತು ಖಾಸಗಿ ಬ್ಯಾಂಕ್ಗಳು ಹಾಗೂ ಫೈನಾನ್ಸ್ ಕಂಪನಿಗಳು ಪಾಲನೆ ಮಾಡುವುದರ ಜೊತೆಗೆ ಸಾರ್ವಜನಿಕರು ಜಾಗೃತರಾಗಬೇಕು ಎಂದು Bajaj financial legal finance adviser Sridhar Reddy ಹೇಳಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಜಾಜ್ ಫೈನಾನ್ಸ್ ಹಾಗೂ RBI ಸಹಭಾಗಿತ್ವದಲ್ಲಿ ಸೈಬರ್ ವಂಚನೆ ಪ್ರಕರಣಗಳ ಕುರಿತು ರಾಜ್ಯಾದ್ಯಂತ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ಇದೀಗ ಜಿಲ್ಲೆಯಿಂದಲೇ ಸೈಬರ್ ವಂಚನೆ ಕುರಿತು ಜಾಗೃತಿ ಆರಂಭಿಸಲಾಗಿದೆ. ದೇಶಾದ್ಯಂತವಾಗಿ ಸುಮಾರು ನೂರು ಜಾಗೃತಿ ಕಾರ್ಯಕ್ರಮಗಳು ನಡೆಸುವ ಗುರಿ ಇದ್ದು, ಇದೀಗ ರಾಜ್ಯದಲ್ಲಿ ರಾಯಚೂರಿನಿಂದ ಆರಂಭವಾಗಿದೆ ಎಂದರು. ನಗರದ ಸದರ್ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಜಾಜ್ ಫೈನಾನ್ಸ್ನಿಂದ ಗೋಲ್ಡ್ ಲೋನ್ ಪಡೆದು ಕಂಪನಿಗೆ ವಂಚನೆ ಮಾಡಲಾಗಿದೆ ಹಾಗೂ ಕಾರ್ ಲೋನ್ ಪಡೆದು ಮೂರನೇ ವ್ಯಕ್ತಿಯಿಂದ ಕಂಪನಿಗೆ ವಂಚನೆ ಮಾಡಿದ ಪ್ರಕರಣಗಳು ನಡೆದಿದ್ದು, ಇದೀಗ ದೂರು ದಾಖಲಾಗಿ ಆರೋಪಿಯನ್ನು ಬಂಧಿಸಿದ್ದಾರೆ. ಇಂತಹ ಸಾವಿರಾರು ಪ್ರಕರಣಗಳು ನಮ್ಮ ಕಣ್ಣ ಮುಂದೆಯೇ ನಡೆಯುತ್ತಿವೆ. ಬ್ಯಾಂಕ್ಗಳಲ್ಲಿಯೂ ಸಹ ಗ್ರಾಹಕರ ಹಣವನ್ನು ಖಾತೆ ಹ್ಯಾಕ್ ಮಾಡಿ ಕದಿಯುತ್ತಿದ್ದಾರೆ. ಇದೀಗ RBIಯು ಇದನ್ನು ಗಂಭೀರವಾಗಿ ಪರಿಗಣಿಸಿ ನಿಯಮಗಳನ್ನು ಕಟ್ಟುನಿಟ್ಟಿನ ಕ್ರಮಗಳನ್ನು ಅಳವಡಿಸಿದೆ. ಇದರಿಂದ ಜನರು ಜಾಗೃತರಾಗಬೇಕಾಗಿದೆ ಎಂದು ತಿಳಿಸಿದರು.
ಪೊಲೀಸ್ ಐಡಿ ಅಂತ ಇದ್ದೇ ಇರುತ್ತೆ. ಡಿಸ್ಟಿಕ್ ಇಂದ ಒಂದು ಪೊಲೀಸ್ ಐಡಿ ಕೊಟ್ಟಿರ್ತಾರೆ. ಆ ಪೊಲೀಸ್ ಐಡಿಯನ್ನ ಕಂಪಲ್ಸರಿ ಆಗಿ ಇಟ್ಕೊಳ್ಬೇಕು. ಅಕಸ್ಮಾತ್ ಅವರು ಇಟ್ಕೊಳ್ಳಿಲ್ಲ ಅಂತಂದ್ರೆ ನೀವು ಕೇಳ್ಬೋದು ಫಸ್ಟ್, ನಾನು ತೋರಿಸ್ತೀನಿ ಒಂದು ಕಾರ್ಡ್. ಯಾವ ಸರ್ ಸ್ಪೆಷಲ್ ಮಾರ್ಕಿಂಗ್ಸ್ ಏನಿರಂಗಿಲ್ಲ, ನೀವು ಗೊತ್ತಾಗುತ್ತೆ. ಈಗ ಕೆಲವು ಆಫೀಸರ್ಸ್ಗೆ ನೀವು ನೋಡಿದ್ರೆ, ಈಗ ಸಾಹೇಬ್ರು ನೋಡಿದ್ರೆ ಆಟೋಮೆಟಿಕ್ ಗೊತ್ತಿರ್ತದೆ, ಮೀಸೆ ಗೀಸೆ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನಾನೇ ಫಿಟ್ನೆಸ್ ನಾವು ಮೇಂಟೈನ್ ಮಾಡಿರ್ತೀವಿ, ಒಂದು ಒಂದು ಗೊತ್ತಾಗುತ್ತೆ ನಿಮ್ಗೆ ಹೌದಪ್ಪ ಅಂತ. ಅದಕ್ಕೆ ಇಂಗ್ಲಿಷ್ ಒಳಗೆ ಹೇಳ್ತಾರೆ, officer is born not made ಅಂತ. ಆಫೀಸರ್ ಹುಟ್ಟುತ್ತಾನಂತೆ, ಅದು ಕ್ರಿಯೇಟ್ ಮಾಡಕ್ ಆಗಲ್ಲ. ಹಂಗೆ ನೀವು ನೀವು ನೋಡಿದ್ಮೇಲೆ ಗೊತ್ತಾಗುತ್ತೆ, ಅವನೇನೋ ಗಡ್ಡ ಬಿಟ್ಕೊಂಡ್ ಬಂದಿರ್ತಾನೆ, ಕೂದಲು ಯಾಕಡೆ ಬೇಕಾ ಬಿಟ್ಕೊಂಡ್ ಬಂದಿರ್ತಾನೆ. ಆಮೇಲೆ ಡ್ರೆಸ್ ಕೋಡ್ ಗೊತ್ತಾಗುತ್ತೆ, ಆಮೇಲೆ ಬಾಡಿ ಲ್ಯಾಂಗ್ವೇಜ್ ಗೊತ್ತಾಗುತ್ತೆ, ಆಮೇಲೆ ಮಾತನಾಡುವ ಶೈಲಿ ಗೊತ್ತಾಗುತ್ತೆ. ಒಂದು ಯೂನಿಕ್ನೆಸ್ ಇರುತ್ತೆ ಪೊಲೀಸ್ ಅಂದ್ರೆ ಮಾತಾಡೋದ್ರಲ್ಲಿ. ಆದ್ರೆ ಆ ರೀತಿ ಇದ್ದಲ್ಲಿ ನೀವು ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಬೋದು ಅವ್ರಿಗೆ. ಸರ್ ಪ್ಲೀಸ್ ನಮಗೆ ಸರ್ ಚಲಾನ್ ಕೊಡಿ ಸರ್, ನೀವು ಬ್ಯಾಂಕ್ ಒಳಗೆ ಬಂದಿದ್ದೀರಿ, ಅಥವಾ ನೀವು ಯಾವ ಕ್ರೈಮ್ ನಂಬರ್ ಅಲ್ಲಿ ಬಂದಿದ್ದೀರಿ ಕೊಡ್ಬೇಕು ಸರ್, ಯಾವ ಪೊಲೀಸ್ ಸ್ಟೇಷನ್ ಸರ್ ಹೇಳ್ದಂಗೆ ಯಾವ ಪೊಲೀಸ್ ಸ್ಟೇಷನ್, ಇಲ್ಲಾಂದ್ರೆ ನೀವು ಇಮಿಡಿಯೇಟ್ ಲೋಕಲ್ ಪೊಲೀಸ್ ಸ್ಟೇಷನ್ ಹೇಳ್ರಿ, ಸರ್ ಈ ರೀತಿ ಒಬ್ರು ಬಂದಿದ್ದಾರೆ ಸರ್ ಅಂತ. ಈಗ ಹೊಸ ಸಿ ಆರ್ ಪಿ ಸಿ ಪ್ರಕಾರ ಹೊಸ P B N S S ಅಲ್ಲಿ ಯಾರೇ ಬಂದ್ರು ಸಹಿತ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಇಂಟಿಮೇಷನ್ ಕೊಟ್ಟು ಅಲ್ಲಿ ಬರ್ಬೇಕಂತ ಇದೆ. ಅವ್ರು ಆಮೇಲೆ ಜಿಡಿ ಎಂಟ್ರಿ ಹಾಕಿ ಕಳಿಸ್ಬೇಕು, ನಾನು ಬಂದಿದ್ದೀನಿ ಇಷ್ಟು ರಿಕವರ್ ಮಾಡ್ಕೊಂಡು ಹೋಗ್ತಾ ಇದೀನಿ ಅಂತೇಳಿ. ಸುಮ್ನೆ ನಾನೇ ಬಂದೆ, ನಾನೇ ಬಾಂಬೆ ಪೊಲೀಸ್ ಅಂತ, ಬಾಂಬೆ ಪೊಲೀಸ್ ನಾನು ಒಯ್ದು ಬಿಡ್ತೀನಿ ಅಂತಂದ್ರೆ ಕೊಟ್ರೆ ನೀವು ಸೀಟ್ ಆದಂಗೆ. ಅದು ನೋಡಿದಾರೆ. ಈಗ ವಾಕಿಂಗ್ ಮಾಡ್ತಾರೆ, ಏನ್ ಮಾಡ್ತಾ ಇದಾರೆ ವಾಕಿಂಗ್ ಕಡೆಯಲ್ಲಿ ಏ ಎಲ್ಲ ಕಳ್ತನ ಆಗ್ತದವೆ, ಗೋಲ್ಡ್ ಎಲ್ಲ ಒಳಗೆ ಹಾಕೊಳಮ್ಮ ಕೊಡಿ, ನಾನು ತಗೊಂಡ್ ಕೊಡ್ತೀನಿ, ನಾವು ಪೊಲೀಸರು ಅಂತೀವಿ. ತಗೊಂಡ್ ಏನ್ ಮಾಡ್ತಾರೆ, ಗೋಲ್ಡ್ ತಕೊಂಡು ಒಂದು ಪ್ಲಾಸ್ಟಿಕ್ ಒಳಗೆ ಹಾಕಿ ಹಾಕಿ ಕೊಟ್ಟ ಮಾಡಿ ಬೇರೆ ಪ್ಲಾಸ್ಟಿಕ್ ಕೊಡೋದು ಆಗ್ತವೆ. Anything can.
ಅದಕ್ಕೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿದೆ.